ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಸುಮ್ಮನೆ ಜಸ್ಟ್ ವೀಡಿಯೋ ಮಾಡೋಣ ಹೊರಗಡೆ ಅಂತ ಹೊರಟಿದ್ದು. ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನೋ ಜಸ್ಟ್ ಹೊರಗಡೆ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ವೀಡಿಯೋ ಮಾಡ್ಕೊಂಬರೋಣ ಅಂತ ನಾವು ರೆಡಿಯಾಗಿ, ನಾನು ನನ್ನ ಮಗಳು ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಹೊಸಪೇಟೆಯಿಂದ ಒಂಚೂರು ಹೊರಗಡೆ ಹೋಗುವ, ಫೋಟೋಶೂಟ್ ಮಾಡಿಸ್ಕೊಂಬರುವ ಅಂತ ನಾನು ಹೊರಟಿದ್ದು ಅಷ್ಟೇ. ಈಗ ನಾವು ಹೋಗ್ತಾ ಇರೋ ರೋಡು ಜಂಬುನಾಯ್ ಜಂಬುನಾಥ ದೇವಸ್ಥಾನ ಇದೆಯಲ್ಲ, ಆ ರೋಡು ಇದು ನಾವು ಹೋಗ್ತಾ ಇರೋದು. ನನಗೆ ವಿಡಿಯೋ ಮಾಡಬೇಕು ಅಂತ ಇಷ್ಟ ಇದ್ದಿದ್ದು ಇಲ್ಲಿ ಒಂದು ಸರ್ಕಲ್ ಬ ಸರ್ಕಲ್ ಅಲ್ಲ ಸಾರಿ ಅಂಡರ್ಗ್ರೌಂಡ್ ಬರುತ್ತೆ. ಅಲ್ಲಿ ಪ್ರತಿಯೊಬ್ಬರು ಎಲ್ಲರೂ ವೀಡಿಯೋ ಮಾಡ್ಕೋತಾರೆ. ಸೊ ನನಗೆ ಅಲ್ಲಿ ವೀಡಿಯೋ ಮಾಡಬೇಕಂತ ಆಸೆ ಇದ್ದಿದ್ದು, ನಾನು ಈಗ ತೋರಿಸ್ತೀನಿ ಬನ್ನಿ. ಸರಿ, ಅಲ್ಲಿ ನೋಡಿ ಕಾಣ್ತಾ ಇದೆಯಾ ಅಂಡರ್ಗ್ರೌಂಡು? ಸೊ ಅಲ್ಲಿ ವೀಡಿಯೋ ಮಾಡ್ಕೋಬೇಕಂತ ಇಷ್ಟ ಇದ್ದಿದ್ದು. ಆದರೆ ಅದು ಅಂಡರ್ಗ್ರೌಂಡ್ ಹೋಗಿದ್ದೇ ನನಗೆ ಗೊತ್ತಾಗಲಿಲ್ಲ. ಕೊಪ್ಪಳ ರೋಡಿಗೆ ಇವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿಲಿ ನಿಮಗೆ ಡ್ಯಾಮ್ ಕಾಣಿಸ್ತಾ ಇದೆ. ಡ್ಯಾಮಲ್ಲಿ ನೀರಿಲ್ಲ, ಹಾಗಾಗಿ ಯಾವುದೇ ಗೇಟ್ ಓಪನ್ ಆಗಿಲ್ಲ. ನನಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನಾನು ಅಂದ್ಕೊಂಡೆ ಸೀದಾ ಕೊಪ್ಪಳಕ್ಕೆ ಕರ್ಕೊಂಡು ಹೋಗ್ತಾ ಇರ್ಬೋದು, ಅಲ್ಲಿ ಯಾವುದಾದ್ರೂ ದೇವಸ್ಥಾನ ಇರ್ಬೋದು ಅಂತ ನಾ ಅಂದ್ಕೊಂಡಿದ್ದೆ.
ಹಾ, ನೀರಿಲ್ಲ ತಕ್ಕ. ಹೋಗು.
ಅವರು ಸೀದಾ ಮುನ್ರಾಬಾದ್ ಡ್ಯಾಮಲ್ಲಿರೋ ಒಂದು, ಮುನ್ರಾಬಾದೇ ಇದು ಊರ ಹೆಸರು, ಅಲ್ಲಿ ಪಂಪವನ್ ಅಂತ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರಂತ ನಾನು ಅಂದ್ಕೊಂಡೆ.
ಹಾ ಹೌದು, ಎಲ್ಲಿಗೆ ಹೋಗ್ತಿದಾರಪ್ಪ?
ಬಟ್ ಅಲ್ಲಿಗೂ ಹೋಗಲಿಲ್ಲ ನಾವು.
ಹಾ, ಕೆಳಗೆ.
ಆದರೆ ಮುನಿರಾಬಾದ್ಗೆ ಹೋಗ್ತಾ ಲೆಫ್ಟ್ ಸೈಡ್ ಒಂದು ರೋಡ್ ಹೋಗುತ್ತೆ, ಸೀದಾ ಒಂಚೂರು ಹತ್ರ ಗೇಟ್ ಗೇಟ್ನ ನಾವು ನೋಡ್ಬೋದು, ಡ್ಯಾಮ್ ಗೇಟನ್ನು ನಾವು ನೋಡ್ಬೋದು. ಅಲ್ಲಿ ಕರ್ಕೊಂಡು ಹೋದರು. ನೋಡಿ ಎಷ್ಟು ಹತ್ರ ಕಾಣುತ್ತೆ ಅಲ್ವಾ. ನನಗೆ ಈ ಪ್ಲೇಸ್ ಗೊತ್ತಿರಲಿಲ್ಲ, ಈ ಪ್ಲೇಸ್ ನನಗೆ ಗೊತ್ತೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡಿದ್ದು. ಇಷ್ಟು ಇದು ಗೇಟನ್ನ ನಾನು ಇದೇ ಫಸ್ಟ್ ಹತ್ರ ನೋಡಿದ್ದು. ನಾನು ಅಂದ್ಕೊಂಡಿದ್ದು ಪಂಪವನಕ್ಕೆ, ಬಟ್ ಅವರು ಇಲ್ಲಿಗೆ ಕರ್ಕೊಂಬಂದರು ನನ್ನ. ಫಸ್ಟ್ ನನ್ನ ಮಗಳು ನಂದು ಫೋಟೋ ತೆಗಿಬೇಕು, ನನ್ನ ವೀಡಿಯೋ ಮಾಡಬೇಕು ಅಂತೇಳಿ ಬರೀ ಅವಳದು ಆಟನೇ ಆಗೋಯ್ತು.
ಕ್ಯಾಮರಾ ನೋಡೆ.
ಅದಕ್ಕೆ ಅವಳದೇ ಫಸ್ಟ್ ವೀಡಿಯೋ ಮಾಡ್ತಾ ಇದ್ದಿದ್ದು.
ನನ್ನ ವಿಡಿಯೋ ಅಂತೂ ಆಗಲೇ ಇಲ್ಲ, ಬರೀ ನನ್ನ ಮಗಂದು ಮತ್ತು ನನ್ನ ಮಗಳದ್ದು ವೀಡಿಯೋ ಮಾಡೋದ್ರಲ್ಲೇ ಟೈಮ್ ಆಗೋಯಿತು. ಸೊ ಅದೇನಾದ್ರು ಗ್ಯಾ ಗೇಟು, ನೀರು, ಅದು ಇದು ವೀಡಿಯೋ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದುಬಿಟ್ವು ಅಷ್ಟೇ. ರಿಟರ್ನ್ ಮನೆಗೆ ಹೋಗುವ ಅಂತೇಳಿ ಅಂದ್ಕೊಂಡು ರಿಟರ್ನ್ ಬಂದರೆ ಫುಲ್ಲು ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಎಲ್ಲಿ ಮೂವ್ ಆಗೋಕ್ಕೆ ಆಗಿರಲಿಲ್ಲ. ಬಟ್ ವೀಕೆಂಡ್ ಇತ್ತಲ್ವಾ, ಕ್ಲಿಯರ್ ಆಯಿತು ಸ್ವಲ್ಪ ಮಟ್ಟಿಗೆ. ಕ್ಲಿಯರ್ ಆದಮೇಲೆ ನಾವು ಮತ್ತೆ ಹೋಗೋಣ, ಮನೆಗೆ ಹೋಗೋಣ ಅಂತ ಹೊರಟ್ವಿ. ನಾವು ಸೀದಾ ಮನೆಗೆ ಹೋಗಲಿಲ್ಲ, ನಾನು ಇಷ್ಟಪಟ್ಟ ಜಾಗಕ್ಕೆ ಈಗ ಅವ್ರು ಕರ್ಕೊಂಡು ಹೋಗ್ತಿದ್ರೆ. ಕಾಣ್ತಿದೆಯಲ್ಲ ಅಲ್ವಾ? ಆದರೆ ನನ್ನ ಬ್ಯಾಡ್ ಲಕ್ಕು, ನಾನು ಬರುವಾಗ ಕ್ಯಾಮ್ರಾನ ಚಾರ್ಜಿಗೆ ಇಟ್ಟಿರಲಿಲ್ಲ. ಸೊ ನನ್ನ ಮಗಳದು ಮತ್ತು ಮಗಂದು ವೀಡಿಯೋ ಮಾಡೋ ತಟ್ಟಿಗೆ ಚಾರ್ಜ್ ಖಾಲಿ ಆಗೋಯಿತು. ಹಂಗಾಗಿ ಯಾವ ವೀಡಿಯೋ ಮಾಡಲಿಲ್ಲ. ಸೀದಾ ಅಲ್ಲಿಂದ ಮನೆಗೆ ಹೊರ್ಟು, ಬಟ್ ಮೊಬೈಲಿಂದ ಒಂದು ವೀಡಿಯೋ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ವಿಡಿಯೋ ಒಂದು ಬಿಟ್ಟರೆ ಮತ್ತು ಯಾವ ವೀಡಿಯೋನೂ ಮಾಡ್ಕೊಂಡಿಲ್ಲ ನಾನು. ಇದನ್ನು ಮೊಬೈಲ್ನೆಲ್ಲ ತಕ್ಕೊಂಡು ಇನ್ನೇನು ಚಾರ್ಜ್ ಇಲ್ಲ ಕ್ಯಾಮ್ರಾದಲ್ಲಿ ಅಂತೇಳಿ ಮನೆಗೆ ಹೊರಟ್ವು ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಬಾಯ್ ಬಾಯ್, ಟಾಟಾ.